ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೀರ್ತಿ ರೋಹಿತ್. ಈ ವಿಡಿಯೋದಲ್ಲಿ ನಮ್ಮ ಹೊಸ ಮನೆಯ ಗೃಹ ಪ್ರವೇಶದ ಫೋಟೋಸ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆ ಗೃಹ ಪ್ರವೇಶ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ನಡೀತು. ನಮ್ಮ ಮನೆ thirty forty dimension, north facing door, single floor, two B H K ಮನೆ. ಗೃಹ ಪ್ರವೇಶದ ಹಿಂದಿನ ದಿನದ ನಮ್ಮ ಮನೆ ಡೆಕೋರೇಷನ್ ಫೋಟೋನ ನಾನು ಇಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಅವತ್ತು ಇಪ್ಪತ್ತೆರಡನೇ ತಾರೀಕು ಏಳುವರೆ ಮೇಲೆ ನಮಗೆ ಒಳ್ಳೆ ಟೈಮ್ನ ಕೊಟ್ಟಿದ್ದರು ಗಣಪತಿ ಹೋಮ ಮತ್ತು ಬಲಿ ಪೂಜೆನ ಮಾಡಿಸೋದಕ್ಕೆ ಅಂತ. ನಮ್ಮ ಮನೆ ದೇವರ ಅಲಂಕಾರನ ಯಾವ ಥರ ಮಾಡಿದ್ವಿ ಅನ್ನೋದನ್ನ ನಾನು ಆ ಫೋಟೋಸ್ನ ಇಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಗೌರಮ್ಮನ ಫೋಟೋ, ಇದು ಶಿವಪ್ಪನ ಫೋಟೋ. ಫೈನಲ್ ಆಗಿ ಯಾವ ಥರ ಕಾಣಿಸ್ತಿತ್ತು ಅನ್ನೋ ಫೋಟೋನು ಇಲ್ಲಿ ಇಲ್ಲಿ ನಾನು ಇನ್ಕ್ಲೂಡ್ ಮಾಡಿದ್ದೀನಿ. ಮಾರನೇ ದಿನ ನಾರಾಯಣ ಸ್ವಾಮಿ ಪೂಜೆ ಇತ್ತು, ಅದಕ್ಕೆ ನಾರಾಯಣ ಸ್ವಾಮಿ ಫೋಟೋನು ಇಟ್ಟಿದ್ರು. ನಾನು ಮತ್ತು ನನ್ನ ಹಸ್ಬೆಂಡು ಇಬ್ಬರು ಮಕ್ಕಳು ಕೂತ್ಕೊಂಡು ಪೂಜೆನ ಮಾಡಿದ್ವಿ. ನಾವು ದೇವರಿಗೆ ಆರತಿನ ಮಾಡಿಸಿದ್ರು, ಇಬ್ಬರಿಂದನೂ ಆರತಿನ ಮಾಡಿಸಿದ್ರು. ಆಮೇಲೆ ನಾವು ಹೋಮಕ್ಕೆ ಗಣಪತಿಗೆ ಇಷ್ಟವಾಗಿರುವಂತಹ ಇಪ್ಪತ್ತೊಂದು ಕಡುಬುಗಳನ್ನು ಸಮರ್ಪಿಸಿದ್ವಿ. ಈ ಗಣಪತಿ ಹೋಮ ಏನಕ್ಕೆ ಮಾಡ್ತಾರೆ ಅನ್ನೋದು ನಿಮಗೂ ಗೊತ್ತಿರೋ ಅಂಥದ್ದು. ಹೊಸ ಮನೆ ಅಂದಮೇಲೆ ಎಲ್ಲ ಮೆಟೀರಿಯಲ್ಸ್ ಹೊಸದಾಗಿರುತ್ತೆ. ಸೊ ಯಾವುದೇ ಸಮಸ್ಯೆಗಳು ಬರದೇ ಇರಲಿ ಅಂತ ಹೋಮನ ಮಾಡಿಸಿ ಮಾಡಿಸಿದ್ದಾರೆ. ಆಮೇಲೆ ಹೋಮಕ್ಕೆ ನಾವು ಹವನ ಕೂಡ ಕೊಟ್ವಿ. ಹವನ ಎಲ್ಲ ಕೊಟ್ಟಾದಮೇಲೆ ನಂದು ಮತ್ತು ನನ್ನ ಮಗಳದ್ದು ಒಂದೆರಡು ರ್ಯಾಂಡಮ್ ಕ್ಲಿಕ್ಸ್ನ ಇಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ ಫೋಟೋಸ್ನ. ನಮ್ಮನೆ ದೇವರ ಅಲಂಕಾರ ಯಾವ ಥರ ಇತ್ತು ಅನ್ನೋದನ್ನು ಕೂಡ ನಾನು ಇಲ್ಲಿ ಒಂದು ಫೋಟೋನ ಇನ್ಕ್ಲೂಡ್ ಮಾಡಿದ್ದೀನಿ ಇಲ್ಲಿ. ಆಮೇಲೆ ಎಂಟೂವರೆ ಸುಮಾರಿಗೆ ಐನವರು ನಮಗೆ ಬಲಿ ಪೂಜೆನ ಮಾಡಿಸಿದ್ರು. ಅಂದರೆ ಮನೆ ಹೊರಗಡೆ ಎಂಟು ದಿಕ್ಕುಗಳಿಗೆ ಎಂಟು ಬಾಳೆ ಎಲೆನ ಇಟ್ಟು ಅದಕ್ಕೆ ಅನ್ನ, ಅರಿಶಿನ, ಕುಂಕುಮ, ಹೂವು ಇಡಿಸಿ, ಬಾಳೆಹಣ್ಣು ಕೂಡ ಇಡಿಸಿ, ಕಾ ಹೂವು ಬಾಳೆಹಣ್ಣೆಲ್ಲ ಇಡಿಸಿದ್ರು. ಆಮೇಲೆ ಗಂಧದ ಕಡ್ಡಿ ಹಚ್ಚಿಸಿ ಕರ್ಪೂರನ ಕೂಡ ಹಚ್ಚಿದ್ರು. ಅಂದರೆ ನಮ್ಮ ಗುರು ಹಿರಿಯರು, ಸತ್ತಿರುವಂಥ ಗುರು ಹಿರಿಯರಿಂದ ಒಳ್ಳೆಯದಾಗಬೇಕಂತ. ಇದು ಗೃಹ ಪ್ರವೇಶದ ದಿನ ನಮ್ಮ ಮನೆ ಹೇಗೆ ಕಾಣಿಸ್ತಿತ್ತು ಅನ್ನೋ ಫೋಟೋ ಹಾಕಿದ್ದೀನಿ. ಅವತ್ತು ಆರೂವರೆಯಿಂದ ಏಳೂವರೆ ತನಕ ಒಳ್ಳೆಯ ಸಮಯ ಅಂತ ಹೇಳಿದರು. ಸೊ ಬೆಳಗ್ಗೆನೆ ಗಂಗೆ ಪೂಜೆನ ಮಾಡಿಸ್ತಾ ಇದ್ದಾರೆ. ಆಮೇಲೆ ಹೊಂಬಾಳೆ ಕಳಸಗಳಿಗೂ ಕೂಡ ಪೂಜೆನ ಮಾಡಿಸಿದ್ರು. ನಮ್ಮನೆ ದೇವ್ರ ಫೋಟೋಗೆ ಪೂಜೆನ ಮಾಡಿಸಿದ್ರು. ಆಮೇಲೆ ನಾವು ಪಕ್ಕದ ಊರಿಂದ ಹಸು ಕರುನ ಕರೆಸಿದ್ವಿ. ಹಸು ಕರು ಮುಕ್ಕೋಟಿ ದೇವ್ರಿಗೆ ಸಮ ಅಲ್ವಾ, ಸೊ ಹಸು ಕರುನ ಕರೆಸಿದ್ವಿ. ಅವಕ್ಕೆ ಪೂಜೆ ಮಾಡಿ ಅವಕ್ಕೆ ತಿನ್ನೋಕ್ಕೆ ಅಕ್ಕಿ ಮತ್ತು ಕಡಲೆಕಾಳನ್ನು ಕೊಟ್ವಿ. ಆಮೇಲೆ ಹೊಸ ಬಟ್ಟೆನೂ ಕೂಡ ಹೊದಿಸಿದ್ವಿ. ಅದಕ್ಕೆ ಮನೆ ಕಡೆ ಹೊರಟ್ವಿ. ಹೊಂಬಾಳೆ ಮತ್ತು ದೇವ್ರ ಫೋಟೋನೆಲ್ಲ ತಗೊಂಡು ಮನೆ ಕಡೆ ಹೊರಟ್ವಿ. ಆಮೇಲೆ ಏನು ಮಾಡಿದ್ರು ಪೂಜಾರಿಗಳು, ನಮ್ಮ ಮನೆಯವರಿಂದ ಕ ಮನೆಗೆ ಆರತಿ ಮಾಡಿಸಿ ಕಾಯಿನ ಒಡೆಸಿದ್ರು. ಕಾಯಿಯೆಲ್ಲ ಒಡೆದಾದ್ಮೇಲೆ ನಮ್ಮಿಬ್ಬರು ದಂಪತಿಗಳಿಂದ ನಮ್ಮ ಮನೆ ಮುಖ್ಯ ದ್ವಾರನ ಅವರು ಫಸ್ಟು ಪೂಜೆ ಮಾಡಿಸಿದ್ರು. ಹೊಸಲಿಗೆ ಅರಿಶಿನ ಕುಂಕುಮ ಹಾಕಿ ಗಂಧದ ಕಡ್ಡಿ ಹಚ್ಚಿ ಕರ್ಪೂರ ಕೂಡ ಆರತಿ ಮಾಡಿಸಿದ್ರು. ಆಮೇಲೆ ಏನು ಮಾಡಿದ್ರು, ಮನೇನ ನೀವಳಿಸಿ ಕುಂಬಳಕಾಯಿನ ಒಡೆಸಿ ಕುಂಕುಮನ ಮನೆ ಎರಡು ಭಾಗಗಳಿಗೆ ಇಂಪ್ರಿಂಟ್ ಮಾಡಿಸಿದ್ರು. ಅದನ್ನು ನನ್ನ ಹಸ್ಬೆಂಡಲ್ಲಿ ಮಾಡಿರೋ ಫೋಟೋ ಹಾಕಿದ್ದೀನಿ. ಮತ್ತು ನಾವು ಮನೆಗೆ ಹಸು ಕರುನ ಫಸ್ಟ್ ಪ್ರವೇಶ ಮಾಡಿಸಿದ್ವಿ. ಅದರ ಹಿಂದ್ಗಡೆ ನಾವು ಹೊರಟ್ವಿ. ಹಸು ಕರು ಪ್ರವೇಶ ಮಾಡಿದ ಮೇಲೆ ಅದರ ಮಾಲೀಕರು ಏನು ಮಾಡಿದ್ರು, ಹಸುವಿಂದನೇ ಹಾಲನ್ನ ಕರೆದು ಕೊಟ್ಟರು, ಫ್ರೆಶ್ ಹಾಲನ್ನೇ ಕರೆದು ಕೊಟ್ಟರು ನಮಗೆ, ಅದನ್ನೇ ಹಾಲುಗ್ಸಿ ಅಂತ ಹೇಳಿ. ಆಮೇಲೆ ಅವ್ರಿಗೆ ಕಾಣಿಕೆ ಕೊಟ್ಟು ಕಳಿಸಿದ್ವಿ. ಇದು ನಮ್ಮ ಮನೆ ದೇವ್ರ ಫೋಟೋ, ಈ ಥರ ಅಲಂಕಾರ ಮಾಡಿದ್ವಿ ದೇವ್ರ ಮನೆ. ಆಮೇಲೆ ಏನು ಮಾಡಿದ್ರು, ನಾವು ಇಟ್ಟಿಗೆ ಒಲೆ ಮೇಲೆ ಇಟ್ಟು ಹಾಲನ್ನ ಉಗ್ಸಿದ್ವಿ. ಐದು ಜನ ಮುತ್ತೈದೆಯರಿಂದ ಆರತಿ ಮಾಡಿಸಿ ಒಲೆಗೆ ಪೂಜೆ ಮಾಡಿಸಿ ಕರ್ಪೂರದಿಂದ ನಾವು ಒಲೆನ ಹಚ್ಚಿದ್ವಿ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಹಾಲು ಉಕ್ಕಿ ಬಂತು. ಅದು ಗಟ್ಟಿ ಹಾಲು ಚೆನ್ನಾಗಿ ಉಕ್ಕಿ ಬಂತು. ತುಂಬಾ ಖುಷಿ ಆಯಿತು. ನಾವು ಮನಸ್ಸಲ್ಲಿ ದೇವ್ರಿಗೆ ಕೇಳ್ಕೊಂಡ್ವಿ ನಮ್ಮ ಮನೆಗೆ ಒಳ್ಳೇದಾಗಲಿ ಅಂತ. ಆಮೇಲೆ ಹಾಲು ಚೆನ್ನಾಗಿ ಉಕ್ಕಿ ಬಂತು. ಆಮೇಲೆ ನಾವೆಲ್ಲ ಅದಕ್ಕೆ ಸಕ್ಕರೆನ ಹಾಕಿದ್ವಿ. ಸಕ್ಕರೆ ಎಲ್ಲ ಹಾಕಾದ್ಮೇಲೆ ಆಮೇಲೆ ಹಾಲನ್ನ ಕುಡಿದು ಒಂದು ಹತ್ತು ನಿಮಿಷ ಬ್ರೇಕ್ ಕೊಟ್ಟಿದ್ದರು. ಆಮೇಲೆ ಏನು ಮಾಡಿದ್ವಿ, ನಮ್ಮ ಮನೆಗೆ ನಾವು ದೀಪನ ಹಚ್ಕೊಂಡು ಒಳಗಡೆ ಪ್ರವೇಶ ಮಾಡಿದ್ವಿ. ಆಮೇಲೆ ಏನು ಮಾಡಿದ್ರು, ಮುಖ್ಯ ದ್ವಾರಕ್ಕೆ ಮ ಕರೆಕ್ಟಾಗಿ ಮಧ್ಯಕ್ಕೆ ಪಂಚಲೋಹದ ಕಾಯಿನ ಬಡಿಸಿದ್ರು ಅಲ್ಲಿಗೆ, ಯಾವುದು ದುಷ್ಟಶಕ್ತಿಗಳು ಒಳಗೆ ಬರದೇ ಇರಲಿ ಅಂತ. ಆಮೇಲೆ ಬೆಳಿಗ್ಗೆ ನಾವು ನವಗ್ರಹ ಪೂಜೆನ ಮಾಡಿಸಿದ್ವಿ. ಒಂಬತ್ತು ಗ್ರಹಗಳಿಗೂ ಶಾಂತಿನ ಮಾಡಿಸಿದ್ರು, ಮನೆಗೆ ಒಳ್ಳೇದಾಗಲಿ ಅಂತ. ಈ ಥರ ಇತ್ತು ಅಲಂಕಾರ. ನವಗ್ರಹ ಹೋಮನ ಮಾಡಿಸಿದ್ರು. ಆಮೇಲೆ ಹೋಮ ಮಾಡಿಸಿದ ಮೇಲೆ ಹೋಮ ಕುಂಡಕ್ಕೆ ಆಹುತಿನ ಕೂಡ ಕೊಡಿಸಿದ್ರು. ಆ ಫೋಟೋನ ಇಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಈ ಥರ ಇತ್ತು ಹೋಮ, ಅದನ್ನ ಫೋಟೋಸ್ನು ಕೂಡ ಇಲ್ಲಿ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಬ್ರೇಕ್ ಕೊಟ್ಟಾದಮೇಲೆ ರೆಡಿಯಾಗಿ ಬಂದ್ವಿ. ನಾರಾಯಣ ಸ್ವಾಮಿ ಪೂಜೆನ ಇಲ್ಲಿ ಮಾಡಿಸ್ತಾ ಇದ್ದಾರೆ, ಅರ್ಚನೆ ಮಾಡಿಸ್ತಾ ಇದ್ದಾರೆ. ಆಮೇಲೆ ಐನವರು ಕತೆಗಳನ್ನು ಓದಿದ್ರು, ಐದು ಕತೆಗಳನ್ನು ಓದಿದ್ರು. ಐದು ಅಧ್ಯಾಯ ಮುಗಿದಾಗಲೂ ಒಂದೊಂದು ಅಧ್ಯಾಯಕ್ಕೂ ಕಾಯಿನ ಒಡೆಸಿದ್ರು. ಆಮೇಲೆ ದೇವ್ರಿಗೆ ನಮ್ಮಿಂದ ಆರತಿನ ಕೂಡ ಮಾಡಿಸಿದ್ರು. ಆರತಿ ಎಲ್ಲ ಮಾಡಿಸಾದ್ಮೇಲೆ ಮಂಗಳಾರತಿ ಮಾಡಿ ಅಲ್ಲಿ ಬಂದಿರೋಂಥ ಎಲ್ಲ ರಿಲೇಟಿವ್ಸ್ಗೂ ಕೂಡ ಆರತಿನ ಕೊಟ್ಟರು. ಆಮೇಲೆ ನಾವು ಗಂಡ ಹೆಂಡ್ತಿನ ಕೂರಿಸಿ ನಮಗೆ ಒಬ್ಬ ಹಾರನ ಬದಲಾಯಿಸಿದ್ರು, ಹಾರನ ಹಾಕ್ಸಿದ್ರು. ಆಮೇಲೆ ನಾವೆಲ್ಲ ಮುತ್ತೈದೆಯರು ಸೇರಿಕೊಂಡು ದೇವ್ರಿಗೆ ದೇವ್ರ ಹಾಡು ಹೇಳ್ತಾ, ನಾರಾಯಣ ಸ್ವಾಮಿ ಹಾಡನ್ನ ಹೇಳ್ತಾ ನಾವು ಪೂಜೆನ ಮಾಡಿದ್ವಿ. ಆರತಿ ಮಾಡಿಸಿದ್ರು. ಆಮೇಲೆ ದೇವ್ರ ಪ್ರಸಾದನ ಕೊಟ್ಟರು. ಆಮೇಲೆ ಇಬ್ಬರು ಮುತ್ತೈದೆಯರಿಂದ ನಮಗೆ ಕೆಂಪು ನೀರಿನ ಆರತಿನ ಮಾಡಿಸಿದ್ರು. ಆಮೇಲೆ ನಾವು ನಮ್ಮ ಪೇರೆಂಟ್ಸ್ ಆಶೀರ್ವಾದ ತಗೊಂಡ್ವಿ. ಅದು ತುಂಬಾ ಖುಷಿ ಆಯಿತು. ಅವರು ಆಶೀರ್ವಾದ ಮಾಡಿದ್ರೆ ಅದು ನಮಗೆ ತುಂಬಾ ಒಳ್ಳೆಯ ಆಶೀರ್ವಾದ ಅದು. ಆಮೇಲೆ ರಿಲೇಟಿವ್ಸ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆದರು. ಆಮೇಲೆ ನನ್ನ ಹಸ್ಬೆಂಡ್ ಕಲೀಗ್ಸ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆದರು. ಅವ್ರ ಜೊತೆ ನಾವು ಫೋಟೋಸ್ನ ತೆಗೆಸ್ಕೊಂಡ್ವಿ. ಅವ್ರಿಗೂ ನಾವು ದೇವ್ರದ್ದು ಪ್ರಸಾದನ ಕೊಟ್ವಿ. ಪ್ರಸಾದ ಕೊಟ್ಟು ಫೋಟೋಸ್ನ ತೆಗೆಸ್ಕೊಂಡ್ವಿ. ಆಮೇಲೆ ಬಂದಿರೋರೆಲ್ಲ ನಮಗೆ ವಿಶಸ್ನ ತಿಳಿಸಿದ್ರು. ಆಮೇಲೆ ಉಡುಗೊರೆಗಳನ್ನ ಕೊಟ್ಟರು. ತುಂಬಾ ಖುಷಿ ಆಯಿತು. ಮನೆ ಬಗ್ಗೆನೂ ಮಾತಾಡಿದ್ರು, ಅದು ತುಂಬಾ ಖುಷಿ ಆಯಿತು. ಹಾಗೆ ನನ್ನ ಹಸ್ಬೆಂಡ್ ಕಲೀಗ್ಸು ಫ್ರೆಂಡ್ಸು ದೂರದಿಂದಾನೇ ಬಂದಿದ್ದರು. ಅವರು ಕೂಡ ವಿಶ್ ಮಾಡಿದ್ರು. ಅವ್ರು ಬಂದಿರೋದೇ ನಮಗೆ ತುಂಬಾ ಖುಷಿ ಆಯಿತು.
ಅವತ್ತಿನ ದಿನ ಗೃಹ ಪ್ರವೇಶ ಚೆನ್ನಾಗಾಯಿತು. ಯಾವುದೇ ಅಡೆತಡೆಗಳಿಲ್ಲದೆ ಗೃಹ ಪ್ರವೇಶ ಆಯಿತು. ಇಲ್ಲಿ ಅವರ ನನ್ನ ಹಸ್ಬೆಂಡ್ ಅಣ್ಣ ಅತ್ತಿಗೆ ಗಿಫ್ಟ್ ಮಾಡ್ತಾ ಇರೋದು. ಸೊ ಇಲ್ಲಿ ಅವ್ರ ಅತ್ತೆ ಮಾವ ಕೂಡ ಗಿಫ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನನ್ನ ಹಸ್ಬೆಂಡ್ ಕಲೀಗ್ ಫೋಟೋಸ್ನ ನಾನು ಇಲ್ಲಿ ಶೇರ್ ಮಾಡಿದ್ದೀನಿ. ಅವರೊಂದು ಫುಲ್ ಗ್ರೂಪ್ ತೆಗೆಸ್ಕೊಂಡ್ರು ಫೋಟೋಸು, ಅವ್ರ ರಿಲೇಟಿವ್ಸ್ ಎಲ್ಲ ತೆಗೆಸ್ಕೊಂಡ್ರು. ಆಮೇಲೆ ನಮ್ಮ ಮನೆ ಆ ದಿನ ನಮ್ಮ ಮನೆ ದೇವರ ಅಲಂಕಾರ ಯಾವ ಥರ ಮಾಡಿದ್ವಿ ಪೂಜೆದು ಅನ್ನೋ ಫೋಟೋಸ್ನು ನಾನು ಇಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. ಅವತ್ತು ಊಟದ ವ್ಯವಸ್ಥೆ ಕೂಡ ಮಾಡಿದ್ವಿ. ಎಲ್ಲರಿಗೂ ಊಟನ ಮಾಡ್ಕೊಂಡು ಹೋದರು. ಆಮೇಲೆ ಊಟ ಮಾಡಿದವರು ಊಟನೂ ಚೆನ್ನಾಗಿತ್ತು ಅಂತ ಹೇಳಿದ್ರು. ಅದು ಇನ್ನೂ ಖುಷಿ ಕೊಡ್ತು. ಏನೇ ಮಾಡಿದ್ರು ನಾವು ಮಾಡಿರೋದನ್ನ ಯಾರು ಹೊಗಳಿದ್ರೆ ಬಂದಿರೋರು ತುಂಬಾ ಖುಷಿ ಆಗುತ್ತಲ್ಲ, ಮಾಡಿದ್ದವ್ರಿಗೂ ಕೂಡ ಸಾರ್ಥಕ ಅಂತ ಹೇಳ್ಸುತ್ತೆ ಅನಿಸುತ್ತೆ. ಇಲ್ಲಿ ನಂದು ಮತ್ತು ನನ್ನ ಮಗಳದು ಒಂದು ಫೋಟೋನ ಇನ್ಕ್ಲೂಡ್ ಮಾಡಿದ್ದೀನಿ. ಆಮೇಲೆ ನಾನು ನಮ್ಮ ಅತ್ತೆ ಹಸ್ಬೆಂಡ್ ಎಲ್ಲ ಫೋಟೋಸ್ನ ತೆಗೆಸ್ಕೊಂಡ್ವಿ ಹೊರಗಡೆ. ಫೋಟೋಸ್ ಚೆನ್ನಾಗೇ ಬಂತು. ಅವತ್ತು ಮಳೆ ಕೂಡ ಬರಲಿಲ್ಲ. ಹೇಗೋ ಎಲ್ಲನೂ ಚೆನ್ನಾಗಾಯಿತು. ಅವತ್ತು ಗೃಹ ಪ್ರವೇಶದ ದಿನ ಹೇಗೆ ಹೋಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಬೆಳಿಗ್ಗೆ ಎದ್ದಿದ್ದಷ್ಟೇ ನೆನಪು. ಗೃಹ ಪ್ರವೇಶ ಚೆನ್ನಾಗೇ ಆಯಿತು, ಯಾವುದೇ ಅಡೆತಡೆಗಳಿಲ್ಲದೆ ಚೆನ್ನಾಗಾಯಿತು. ಕೊನೆಯಲ್ಲಿ ನಂದು ಮತ್ತು ನನ್ನ ಹಸ್ಬೆಂಡ್ದು ಒಂದೆರಡು ಫೋಟೋಸ್ನ ಇಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. ಬಂದಿರೋರಿಗೆಲ್ಲ ಇಲ್ಲಿ ನಾನು ಧನ್ಯವಾದನ ತಿಳಿಸ್ತಾ ಇದ್ದೀನಿ. ಹಾಗೆ ನಿಮಗೂ ಕೂಡ ಈ ವಿಡಿಯೋ ನೋಡ್ತೀರ, ನಿಮಗೂ ಕೂಡ ಧನ್ಯವಾದನ ತಿಳಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.